ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಪಿಡಿಒಗೆ, ಗ್ರಾಮ ಪಂಚಾಯತ್ ಪಿಡಿಒಗೆ, ತಾಲೂಕು ತಹಸೀಲ್ದಾರ್ಗೆ ಬೇಕೇ.
ಪಂಚಾಯತಿಯವರು, ತಹಶೀಲ್ದಾರರು, AO ಅವರು, ಜಿಲ್ಲಾ ಪಂಚಾಯತಿ CO ಅವರು ಯಾವುದನ್ನು ಗಮನಿಸದೆ ಪೊಲೀಸ್ ಬಲ ಪ್ರಯೋಗವನ್ನು ಮಾಡೋದ್ರ ಮೂಲಕ ಆ ತಾಲೂಕು ಏನು ಗ್ರಾಮ ಪಂಚಾಯತಿಯ ಮುಖಂಡರೆಲ್ಲ ಸೇರ್ಕೊಂಡ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ರಾತ್ರೋರಾತ್ರಿ ತೆರವುಗೊಳಿಸುವಂಥದ್ದನ್ನು ಮಾಡಿದ್ದು ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮತ್ತು ಆ ಕುಲದ ನಮಗೆಲ್ಲರಿಗೂ ಮಾಡಿದಂಥ ಅಪಮಾನ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ ಬಯಸ್ತೇವೆ. ನಾವು ಇವತ್ತು ಸಾಂಕೇತಿಕವಾಗಿ ಈ ವಿಷಯ ಗೊತ್ತಾದ ತಕ್ಷಣ ಇವತ್ತು ನಾವು ನೇರವಾಗಿ ಜಿಲ್ಲಾಧಿಕಾರಿ ಮತ್ತು CO ಅವರನ್ನ ಭೇಟಿ ಮಾಡೋಣ ಮತ್ತು ಅವರಿಗೆ ನಾವು ಪ್ರಥಮವಾಗಿ ಮನವಿಯನ್ನು ಅರ್ಪಿಸೋಣ. ಅದರ ನಂತರ 3 ದಿನಗಳ ಕಾಲದ ಗಡುವನ್ನು ಕೊಡೋದ್ರ ಮೂಲಕ ಯಾರ್ಯಾರು ಈ ಒಂದು ಪ್ರತಿಮೆಯನ್ನು ತೆರವುಗೊಳಿಸೋಕ್ಕೆ ತಹಶೀಲ್ದಾರ್ ಹಿಡ್ಕೊಂಡು, ಧಾರವಾಡ ತಹಶೀಲ್ದಾರ್ ಹಿಡ್ಕೊಂಡು, AO ಹಿಡ್ಕೊಂಡು ಮತ್ತು PDO ಹಿಡ್ಕೊಂಡು ಗ್ರಾಮ ಪಂಚಾಯತಿಯವ್ರು ಯಾರು ಅದಾರ ಎಲ್ಲರ ಮೇಲೂ FIR ದಾಖಲು ಮಾಡಬೇಕು. ತತ್ಕ್ಷಣ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದರೊಳಗೆ ಶಾಮೀಲಾಗಿದ್ದರೆ ಪೊಲೀಸರ ಬಲ ಪ್ರಯೋಗಕ್ಕೆ ಕಾರಣೀಭೂತರಾದಂಥ ಎಲ್ಲ ಅಧಿಕಾರಿಗಳನ್ನು ಸಹಿತ ಅವರ ಸೇವೆಯಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ತತ್ಕ್ಷಣ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಮರುಸ್ಥಾಪನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ಇವತ್ತು ನಾವು ಸಾಂಕೇತಿಕ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು CO ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಈ ಹೋರಾಟವನ್ನು ತೀವ್ರಗೊಳಿಸೋದು ಅಥವಾ ಈ ಹೋರಾಟವನ್ನು ಇಲ್ಲಿಗೆ ಮೊಟಕುಗೊಳಿಸುವಂಥದ್ದು ಇವತ್ತು ಇರೋದು ಜಿಲ್ಲಾಧಿಕಾರಿ ಮತ್ತು CO ಅವರ ಕೈಯಲ್ಲಿದೆ. ಅವರು ತತ್ಕ್ಷಣ ಪ್ರತಿಮೆಯನ್ನು ಮರುಸ್ಥಾಪನೆ ಮಾಡಿದರೆ ನಾವು ಯಾವುದೇ ಮುಂದಿನ ಹೋರಾಟಕ್ಕೆ ಹೋಗೋದಿಲ್ಲ. ಉಳಿದಂಥ ವಿಷಯ ಕೂತು ಮಾತಾಡ್ಕೊಳ್ಳುವಂಥದ್ದನ್ನು ಅವರು ಸಭೆ ಮಾಡಿ ತೀರ್ಮಾನ ಕೈಗೊಳ್ಳಿ. ಅವರು ಪ್ರತಿಮೆಯನ್ನು ಮರಳಿಯಲ್ಲಿ ಸ್ಥಾಪನೆ ಮಾಡೋಕ್ಕೆ ಮುಂದಾಗದೆ ಹೋದರೆ ಯಾವ್ಯಾವ ಪೊಲೀಸ್ ಅಧಿಕಾರಿಗಳು ಇದರೊಳಗೆ ಬಲ ಪ್ರಯೋಗ ಮಾಡೋಕ್ಕೆ, ದಬ್ಬಾಳಿಕೆ ಮಾಡೋಕ್ಕೆ, ಪ್ರತಿಮೆ ತೆರವಿಗೆ ಕಾರಣೀಭೂತರಾಗಿದ್ದಾರೆ, ಅವರು ಎಲ್ಲರ ವಿರುದ್ಧ ಧಾರವಾಡ ಜಿಲ್ಲೆ ಬಂದ್ಗೂ ಸಹಿತ ನಾವು ಹಿಂದೆ ಮುಂದೆ ನೋಡೋದಿಲ್ಲ, ನಾವು ತೀವ್ರವಾದಂಥ ಹೋರಾಟಕ್ಕೆ ಮುಂದಾಗ್ತೀವಿ ಅನ್ನುವಂಥದ್ದನ್ನು ಈ ಮೂಲಕ ನಾನು ಎಚ್ಚರಿಕೆ ಕೊಡಬಯಸ್ತೇನೆ. ಅದಕ್ಕೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CO ಅವರು ತತ್ಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ಆ ಪ್ರತಿಮೆ ಎಲ್ಲದ ಹುಡುಕಿ ತಂದುಬಿಟ್ಟು ಎಲ್ಲಿ ಸ್ಥಾಪನೆ ಮಾಡಿತ್ತು ಅಲ್ಲಿ ಮರಳಿ ಸ್ಥಾಪನೆ ಮಾಡುವಂಥದ್ರ ಮೂಲಕ ಶಾಂತಿ ಸೌಹಾರ್ದತೆಯನ್ನು ಮತ್ತು ಜಾತ್ಯತೀತ ಮನೋಭಾವನೆಯನ್ನು, ಸಂವಿಧಾನಬದ್ಧವಾದಂಥ ಏನೋ ಗೌರವವನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಮುಂದಾಗಬೇಕು. ಇಲ್ಲದೆ ಹೋದರೆ ಉಗ್ರವಾದಂಥ ಪ್ರತಿಭಟನೆಯನ್ನು ಜಿಲ್ಲೆಯಲ್ಲಿ ಆಗುವಂಥ ಏನೋ ಮುಂದಿನ ನಡೆಗಳಿರ್ತವೆ, ಆ ಅನಾಹುತಗಳಿರ್ತವೆ, ಅದಕ್ಕೆ ಜಿಲ್ಲಾಡಳಿತ ಹೊಣೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಬಯಸ್ತೇವೆ.